ಸ್ಪಾನ್ಸರ್ ಇಲ್ಲದೆ UAEನಲ್ಲಿ ವಾಸ. ಏನಿದು ಗ್ರೀನ್ ವೀಸಾ?
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ದುಬೈ ಅಥವಾ ಯು ಎ ಇಯ ಬೇರೆ ಯಾವುದೇ ನಗರಗಳಲ್ಲಿ ಸುತ್ತಾಡಿಕೊಂಡು ಹಾಗೆ ಕೆಲಸಾನೂ ಮಾಡಿಕೊಂಡು ಗಲ್ಫ್ ನಾಡಿನ ಅನುಭವಗಳನ್ನು ಪಡೆಯುವ ಕನಸು ಇದೆಯಾ? ಆದರೆ ಅಲ್ಲಿಂದ ಸ್ಪಾನ್ಸರ್ ಮಾಡೋಕೆ ಯಾರು ಗೊತ್ತಿಲ್ವಾ? ಅಲ್ಲಿನ ಕಂಪನಿಯಲ್ಲಿ ಕೆಲಸ ಸಿಕ್ಕಿಲ್ವಾ? ಪರವಾಗಿಲ್ಲ ಬಿಡಿ, ಅದರ ಬಗ್ಗೆ ಚಿಂತೆ ಬಿಟ್ಟಾಕಿ. ಸ್ಪಾನ್ಸರ್ ಇಲ್ಲದೆಯೇ ಯು ಎ ಇ ವೀಸಾ ಸಿಗುತ್ತೆ. ಹೇಗೆ, ಏನು, ಎತ್ತ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಯು ಎ ಸರ್ಕಾರವು ಜಾಗತಿಕ ಪ್ರತಿಭೆಗಳನ್ನು ತಮ್ಮ ನಾಡಿನತ್ತ ಸೆಳೆಯೋಕೆ ಒಂದು ಅದ್ಭುತ ವೀಸಾವನ್ನು ಕೊಡ್ತಾ ಇದೆ. ಅದೇ U A E green visa. ಇದು ಐದು ವರ್ಷಗಳ ಅವಧಿಯ ವೀಸಾ ಆಗಿದ್ದು, ಸ್ಪಾನ್ಸರ್ ಇಲ್ಲದೆಯೇ ಈ ವೀಸಾಗೆ ಅಪ್ಲೈ ಮಾಡಬಹುದು. ಹಾಗಾದರೆ ಈ ಗ್ರೀನ್ ವೀಸಾ ಅಂದ್ರೇನು? ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು? ಭಾರತೀಯರಿಗೆ ಇದರಿಂದ ಆಗುವ ಲಾಭಗಳೇನು? ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗೋಣ. ಈ ಗ್ರೀನ್ ವೀಸಾ ಅಂದರೆ ಏನು ಅನ್ನೋದನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಇದು ನಮಗೆ ನಾವೇ ಸ್ಪಾನ್ಸರ್ ಮಾಡಿಕೊಳ್ಳುವ ಐದು ವರ್ಷಗಳ ಅವಧಿಯ ರೆಸಿಡೆನ್ಸ್ ವೀಸಾ. ಅಂದರೆ ಯು ಎ ಎನ್ನಲ್ಲಿ ವಾಸಿಸೋಕೆ ಮತ್ತು ಕೆಲಸ ಮಾಡೋಕೆ ಸ್ಥಳೀಯ ಕಂಪನಿಯ ಸ್ಪಾನ್ಸರ್ಶಿಪ್ ಇಲ್ಲದೆಯೇ ಈ ವೀಸಾ ಸಿಗುತ್ತೆ. ಈ ವೀಸಾವನ್ನು ನುರಿತ ವೃತ್ತಿಪರರು, ಹೂಡಿಕೆದಾರರು ಹಾಗೂ ಫ್ರೀಲ್ಯಾನ್ಸರ್ಗಳಿಗಾಗಿ ಕೊಡಲಾಗ್ತಾ ಇದೆ. ಸ್ವತಂತ್ರವಾಗಿ ಉದ್ಯೋಗ ಮಾಡೋಕೆ, ಸ್ವಂತವಾಗಿ ವೃತ್ತಿಯನ್ನು ವಿಸ್ತರಿಸಿಕೊಳ್ಳೋಕೆ ಇದರಿಂದ ಅವಕಾಶ ಸಿಗುತ್ತೆ.
ಈ ವೀಸಾಗೆ ಯಾರೆಲ್ಲ ಅರ್ಹರು?
ಮುಖ್ಯವಾಗಿ ಮೂರು ವಿಭಾಗಗಳಲ್ಲಿ ಈ ವೀಸಾಗೆ ಅರ್ಜಿಯನ್ನು ಸಲ್ಲಿಸಬಹುದು. ಒಂದು ಸ್ಕಿಲ್ಡ್ ಎಂಪ್ಲಾಯೀಸ್, ಅಂದರೆ ಯಾವುದೇ ವಿಭಾಗದಲ್ಲಿ ಮ್ಯಾನೇಜರ್ ಶ್ರೇಣಿಯ ಹುದ್ದೆಯಲ್ಲಿದ್ದರೆ, ವಿಜ್ಞಾನಿ ಆಗಿದ್ದರೆ ಅಥವಾ ಇಂಜಿನಿಯರ್ಗಳಂತಹ ಉನ್ನತ ವೃತ್ತಿಪರರು ಆಗಿದ್ದರೆ ಗ್ರೀನ್ ವೀಸಾಗೆ ಅರ್ಜಿ ಸಲ್ಲಿಸೋಕೆ ಅರ್ಹತೆ ಇರುತ್ತೆ. ಕನಿಷ್ಠ ಪದವಿ ಶಿಕ್ಷಣ ಅಂತೂ ಆಗಿರಲೇಬೇಕು. ಯು ಎ ಯಲ್ಲಿ ಮಾನ್ಯತೆ ಹೊಂದಿರುವಂತಹ ಎಂಪ್ಲಾಯ್ಮೆಂಟ್ ಕಾಂಟ್ರಾಕ್ಟ್ ಇರಬೇಕು. ಅರ್ಜಿದಾರ ತಿಂಗಳಿಗೆ ಸಂಬಳ ಕನಿಷ್ಠ ಹದಿನೈದು ಸಾವಿರ ದಿರ್ಹಮ್ ಪಡಿತಿರಬೇಕು. ಅಂದರೆ ಕನಿಷ್ಠ ಮೂರುವರೆ ಲಕ್ಷ ರೂಪಾಯಿ ಸಂಬಳ ಇರೋರಿಗೆ ಈ ಅವಕಾಶ ಓಪನ್ ಆಗಿರುತ್ತೆ. ಇನ್ನು ಯು ಎ ಮಾನವ ಸಂಪನ್ಮೂಲ ಸಚಿವಾಲಯದಿಂದ ಫ್ರೀಲ್ಯಾನ್ಸ್ ಪರ್ಮಿಟ್ ಪಡೆದಿರೋದು, ಅಂದರೆ ಸ್ವಯಂ ಉದ್ಯೋಗ ಮಾಡ್ತಿರೋರು ಅರ್ಜಿಯನ್ನು ಹಾಕ್ಬೋದು. ಅವರು ವಿಶೇಷ ಡಿಪ್ಲೊಮಾ ಮಾಡಿರಬೇಕು ಅಥವಾ ಡಿಗ್ರಿ ಅಂತೂ ಆಗಿರಲೇಬೇಕು. ಹಾಗೆ ಕಳೆದ ಎರಡು ವರ್ಷಗಳಲ್ಲಿ ಪ್ರತಿ ವರ್ಷದ ಆದಾಯ ಕನಿಷ್ಠ ಮೂರು ಲಕ್ಷದ ಅರವತ್ತು ಸಾವಿರ ದಿಹರಂ ಇರೋದಕ್ಕೆ ಪ್ರೂಫ್ ಕೊಡಬೇಕು. ಅಂದರೆ ಫ್ರೀಲ್ಯಾನ್ಸರಿಗೆ ವರ್ಷಕ್ಕೆ ಕನಿಷ್ಠ ಎಂಬತ್ತೈದು ಲಕ್ಷ ರೂಪಾಯಿ ಆದಾಯ ಇರಬೇಕಾಗುತ್ತೆ. ಯು ಎ ಯಲ್ಲಿನ ವ್ಯವಹಾರದಲ್ಲಿ ಕನಿಷ್ಠ ಒಂದು ಮಿಲಿಯನ್ ದಿಹರಂ ಹೂಡಿಕೆ ಮಾಡಿರುವಂತಹ ಹೂಡಿಕೆದಾರರು ಅಥವಾ ಪಾರ್ಟ್ನರ್ಗಳು ಕೂಡ ಗ್ರೀನ್ ವೀಸಾಗೆ ಅಪ್ಲೈಯನ್ನು ಮಾಡ್ಬೋದು.
ಈ ವೀಸಾದಿಂದ ಏನೆಲ್ಲ ಪ್ರಯೋಜನ?
ವೀಸಾ ಪಡೆಯೋಕೆ ಸ್ಥಳೀಯವಾದ ವ್ಯಕ್ತಿ ಅಥವಾ ಕಂಪನಿಯಿಂದ ಸ್ಪಾನ್ಸರ್ ಬೇಕಿಲ್ಲ ಅನ್ನೋದೇ ಅತಿ ದೊಡ್ಡ ಪ್ರಯೋಜನ.
ನೀವು ಯಾವುದೇ ಕಂಪನಿಯನ್ನ ಅವಲಂಬಿಸದೆ ಸ್ವತಂತ್ರವಾಗಿ ಇರಬಹುದು. ಹಾಗೆ ನಿಮಗೆ ಕುಟುಂಬವನ್ನ ಸ್ಪಾನ್ಸರ್ ಮಾಡುವ ಅವಕಾಶ ಸಿಗುತ್ತೆ. ನಿಮ್ಮ ಹೆಂಡತಿ, ಮಕ್ಕಳು ಹಾಗೂ ಪೋಷಕರನ್ನ ಯು ಎ ಇಗೆ ಕಳಿಸಿಕೊಳ್ಳಲು ನೀವೇ ಸ್ಪಾನ್ಸರ್ ಅನ್ನು ಮಾಡಬಹುದು. ಈ ಎಲ್ಲದರ ಜೊತೆಗೆ ಐದು ವರ್ಷಗಳ ದೀರ್ಘಾವಧಿ ವೀಸಾ ಆಗಿರೋದ್ರಿಂದ ಪದೇ ಪದೇ ವೀಸಾ ನವೀಕರಿಸಿಕೊಳ್ಳೋ ಚಿಂತೆ ಇರಲ್ಲ. ವೀಸಾ ರದ್ದಾದ ನಂತರ ಕೂಡ ನೀವು ಆರು ತಿಂಗಳ ಕಾಲ ಯು ಎ ಯಲ್ಲೇ ಇದ್ದು ಹೊಸ ಉದ್ಯೋಗವನ್ನು ಹುಡುಕ್ಬೋದು. ಬೇರೆ ವೀಸಾಗಳಲ್ಲಿ ಇಂತಹ ಅವಕಾಶ ಕಡಿಮೆ. ಹಾಗೆ ಉದ್ಯೋಗ ಬದಲಾಯಿಸಿಕೊಂಡ್ರೂ ವೀಸಾ ಸ್ಟೇಟಸ್ ಕಳೆದುಕೊಳ್ಳುವ ಭಯ ಇರೋದಿಲ್ಲ. ಹೊಸ ವ್ಯಾಪಾರವನ್ನು ಶುರು ಮಾಡಬಹುದು. ಯು ಎ ಇಯ ಅಧಿಕೃತ I C P smart services portal ಅಥವಾ G D R F A ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಅರ್ಜಿಯನ್ನು ಹಾಕಬೇಕು. ಪಾಸ್ಪೋರ್ಟ್, ಫೋಟೋ, ಶೈಕ್ಷಣಿಕ ಪ್ರಮಾಣ ಪತ್ರಗಳು, ಆದಾಯ ಅಥವಾ ಹೂಡಿಕೆಯ ಪುರಾವೆಗಳು, ಉದ್ಯೋಗ ಒಪ್ಪಂದದಂತಹ ದಾಖಲೆಗಳು ಬೇಕಾಗುತ್ತೆ. ಅರ್ಜಿ ಶುಲ್ಕ, entry permit, Emirates I D, medical test ಹೀಗೆ ಎಲ್ಲ ಸೇರಿ ಒಟ್ಟು ವೆಚ್ಚ ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತು ದಿರ್ಹಮ್ಗಿಂತಲೂ ಹೆಚ್ಚಾಗಬಹುದು. ಒಟ್ಟಿನಲ್ಲಿ U A E green visa ಭಾರತೀಯ ವೃತ್ತಿಪರರಿಗೆ, ಉದ್ಯಮಗಳಿಗೆ ಮತ್ತು ಫ್ರೀಲ್ಯಾನ್ಸರ್ಗಳಿಗೆ ಒಂದು ಉತ್ತಮ ಅವಕಾಶವಾಗಿದೆ. ಇದು ನಿಮಗೆ ಕೇವಲ ಉದ್ಯೋಗ ಭದ್ರತೆ ಅಷ್ಟೇ ಅಲ್ಲ, ಕುಟುಂಬದೊಂದಿಗೆ ಉತ್ತಮ ಜೀವನ ನಡೆಸೋಕೆ ಬೇಕಾದಂತಹ ಸ್ವತಂತ್ರವನ್ನು ಕೂಡ ಕೊಡುತ್ತೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.